ಮಾಡ್ತಾನೆ ಅವರೇ, ಮಾಡ್ತಾನೆ ಅವರೇ, ಮಾಡ್ತಾನೆ ಇರ್ತಾರೆ.
ಲಾಸ್ಟ್ ಸಂಡೇ ಗೌರ್ಮೆಂಟ್ ಹಾಲಿಡೇ ಅಂದ್ಬಿಟ್ಟು ಮಮ್ಮಿ ಜೊತೆ ಸ್ಯಾರಿ ಶಾಪಿಂಗಿಗೆ ಬಂದಿದ್ದೆ, ಅದು ಕರ್ನಾಟಕ ಸ್ಯಾರಿ ಸಿಲ್ಕ್ ಸೆಂಟರ್ಗೆ. ಆ್ಯಂಡ್ ಲಕ್ಕಿಲಿ ಅವತ್ತೇ Ashada sale ನಡೀತಾ ಇತ್ತು. ಮಮ್ಮಿಗಂತೂ ಫುಲ್ ಬಂಪರ್ ಲಾಟ್ರಿ.
ಚೆನ್ನಾಗಿದೆ ನೋಡಿ ಮಮ್ಮ.
ಇದು ಕಾಂಟ್ರಾಸ್ಟ್, ಅದಕ್ಕೆ ಕಾಂಟ್ರಾಸ್ಟ್ ಇತ್ತು ಖುಷಿ, ಇದಕ್ಕೆ ಕಾಂಟ್ರಾಸ್ಟ್ ಇಲ್ಲ.
ಇಲ್ಲೆಲ್ಲ ಶಾಪಿಂಗ್ ಮಾಡ್ತವ್ರೆ. And you want to see my dad? And ಇಲ್ಲಿ ಕೆಲವು ಚಿಕ್ಕ ಮಕ್ಕಳು ಹೈ ಮಾಡಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇದು ತೋರಿಸುತ್ತೆ.
ಪಾಸ್ಟ್ ಒನ್ ಅವರಿಂದ ನಾನು ಇದೇ ಕೆಲಸ ಆಗಿದೆ. ಸೆಲೆಕ್ಟ್ ಮಾಡ್ತಾನೆ ಅವರೇ, ಮಾಡ್ತಾನೆ ಅವರೇ, ಮಾಡ್ತಾನೇ ಇರ್ತಾರೆ. ಒನ್ ಟಿಪ್ ಏನಂದರೆ, ಯಾವುದಕ್ಕೆ ಬಂದರೂ ಸ್ಯಾರಿ ಪರ್ಚೇಸಿಂಗ್ ಅಂತೂ ಬರಬಾರ್ದು, ತುಂಬ ಆಗಲ್ಲ. ಆ್ಯಂಡ್ ಇದು ನನ್ನ ಪರಿಸ್ಥಿತಿ. ಈ ಥರ ಇಟ್ಕಿ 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 ನೋಡೋದು. ಆ್ಯಂಡ್ ನಾವು ಬಂದಿದ್ದು 10:30 ಅನಿಸುತ್ತೆ. ಇವಾಗ ಟೈಮ್ ಬಂದು 12:30. 2 hours of shopping, very bad.
ಹಿಂಗಿದೆ.
ಚೆನ್ನಾಗಿದೆ.
ಕಲರ್ ಯಾರು ಏನೂ ಅನ್ನಲ್ಲ.
ಸಮಯ ಇದು ಕಲೆಕ್ಷನ್ ಆ್ಯಕ್ಚುಲಿ ಚೆನ್ನಾಗಿದೆ ಅಂತ ಈ ಸತಿ ನೋಡಿ.
ಎರಡು ಒಂದೇನೆ, ಎರಡು ಒಂದೇ ಸೀರೆ. ರೆಡ್ಡು ಇದಕ್ಕೆ ಜಾಸ್ತಿ ಹೆವಿ ಅನ್ಸುತ್ತೆ. ಅದೇನಾ? ಯಾವ್ದು ಬೇಕು?
ಇದೊಂದು ಕೆಲಸ ನಂದು. ಎಲ್ಲ ಕರ್ಕೊಂಡು ಹೋಗ್ತಾರೆ, ಗೊತ್ತಿಲ್ಲ ನನಗೆ. ಅಲ್ಲೇದೋ ಮೂಲೆಗೆ. ಒಟ್ನಲ್ಲಿ ನಮ್ಮಮ್ಮ ಅಂತೂ ಪ್ರೋ ಆಗಿಬಿಟ್ಟಿದ್ದಾರೆ ಅನ್ಬೋದು.
ನಿಮ್ಗೆ ಇದು
ಯಾವ್ದಕ್ಕ?
ಕಾಸ್ಟ್ಲಿ ಇದೆ.
ಹಾಂ.
ಕಣ್ಣು ಮೈಸೂರು ಸಿಲ್ಕ್ ಮೇಲೆ ಬಿದ್ದಿದೆ. ಇವಾಗ ಆಲ್ರೆಡಿ ಅಮ್ಮನ ಹತ್ರ ಇದೆ, ತುಂಬ ಇದೆ. But Malaysia is coming, I don't know. ಅಮ್ಮಂಗೆ ಬೋರಾಗೋಯ್ತು, ತಿನ್ಕೋತಾ ಇಲ್ಲ, ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ನಾನು ಇಲ್ಲಿ ಸಿಗಾಕೊಟ್ಟಿದ್ದೀನಿ. ಅಬ್ಬಾ, ಫೈನಲಿ ಬಂದೆ. ನಾನು ಯಾವುದೋ ಒಂದು ಸೀರೆಗೆ ಪೂಸಿ ಹೊಡಿತಾ ಇದ್ದಾರೆ ನಮ್ಮಮ್ಮ. ಯಾವ ರೇಂಜಿಗೆ ಪೂಸಿ ಹೊಡಿತಾರೆ ನೋಡಿ. ಅಬ್ಬಾ, ಬೇಡ ಬೇಡ ಅಂದ್ರು ನಾನು. ನಾನು ಯಾರು ಕೇಳೋರು ಅಂದ್ಬಿಟ್ಟು
ಬರೀ ಇಂಥದೆಯಾ?
ಹೋಗ್ತಾರೆ. ಯಾವ್ದಾದ್ರು ಮೂಲೆಯಲ್ಲೆಲ್ಲ ಕರ್ಕೊಂಡು ಹೋಗ್ತಿದ್ದೆ. ಮಮ್ಮ ಮಮ್ಮ, ಸೇ ಹಾಯ್. ಎಷ್ಟು ಸೀರೆ ತೊಗೊಂಬಂದ್ರಿ? ತಗೋತಾ ಇದ್ದೀರಾ? ಫುಲ್ ಬ್ಯುಸಿನಾ? ನಾನೇನು ಕೆಲಸ ಮಾಡ್ತಿದ್ದೀನಮ್ಮ? ಡಿಸೈನರ್ ಅಂತೆ ಸ್ಯಾರಿ.
ಕಮ್ಮಿ ರೇಟಲ್ಲೇ ಚೆನ್ನಾಗಿ ಇದೆಲ್ಲ ಮಿಕ್ಸ್ ಬರೋದಾದ್ರೆ ಚೆನ್ನಾಗಿ ಬರುತ್ತೆ. ವೇರಿಂಗ್ಗೆ ಸಾಫ್ಟ್ ಆಗಿರುತ್ತೆ.
ಆ್ಯಕ್ಚುಲಿ ಅಮ್ಮ ಅವರು ಆ ಕಡೆ ಎಲ್ಲೋ ಇದ್ದಾರೆ, ನಾನು ಅಕ್ಕ ಈ ಕಡೆ ನೋಡ್ಕೊಂಡು ಬಂದ್ವಿ.
ಅಲ್ಲಿ ಕಾಂಟ್ರಾಸ್ಟ್ ನೋಡಿದ್ರಲ್ಲ, ಅದೇ ಇದು ಸೆಲ್ಫ್ ಚೆನ್ನಾಗಿದೆ.
ಆಯ್ತಾ, ನೋಡಕ್ ಬಂದ್ವಿ. ಆ್ಯಕ್ಚುಲಿ ಅಮ್ಮನ ಹತ್ರ ಅಕ್ಕ ಲೈಕ್ ಸಮಥಿಂಗ್ ಇನ್ನೊಂದು ತುಂಬ ಕಲರ್, ಯಾವ ಕಲರ್, ಆ ಥರ ಕಲರಲ್ಲಿದೆ,
ಇದು ನೋಡಿ.
ಈ ಕಲರಲ್ಲಿದೆ ಅಮ್ಮನ ಹತ್ರ.
ಹಾ, ಹಂಗೆ ನೋಡಿ. ಇದು ಒಳ್ಳೆ ಸಾರಿ ಇದೆ. ನೀವು ಈಗ 20,000 ಅಲ್ಲಿ ತಗೊಂಡ್ರು ಆ ಥರ ಅದೇ ಟೈಪ್ ಬರುತ್ತೆ ವೇರಿಂಗ್.
ಆ್ಯಂಡ್ ಈ ಆಂಟಿ ನಮಗೆ ತೋರಿಸ್ತಿದ್ದಾರೆ ಅಷ್ಟೊತ್ತಿಂದ.
ನೋಡಿ, ಮೀನಾಕಾರಿ ಅಂತ ಡಿಸೈನ್.
ಅದು ಕೊಡಿ ಆಂಟಿ.
ಯಾವ್ದಪ್ಪ?
ಕೆಳಗಡೆ ರೆಡ್ ಅದು ಕೆಳಗೆ ಅದೆರಡು ಕೊಡಿ.
ಇದಾ?
ಚೆನ್ನಾಗಿದೆ ಅಲ್ಲ ಅದು?
ಮೀನಾಕಾರಿ.
ಹ್ಞೂ ಅಲ್ಲ, ಲೆಹಂಗಾಗೆ ಚೆನ್ನಾಗಿರತ್ತೆ ನೋಡಿ, ಈ ಥರ ಲೆಹಂಗಾಗೆ.
ಅದ್ರಲ್ಲೇ ಇದು ನೋಡಿ.
ಪೇಂಟಿಂಗ್ ಸ್ಯಾರಿ ಬರುತ್ತೆ ಗೊತ್ತಾ ಅಕ್ಕ? ಆ ಥರನೂ ಅಷ್ಟೇ, ಪೇಂಟಿಂಗ್ ಸ್ಯಾರಿ ಥರ ಬರುತ್ತೆ.
ಯಾವ್ದಪ್ಪ?
ಪೇಂಟಿಂಗ್ ಸ್ಯಾರಿ.
ಪೈಂಟಿಂಗ್ ಸರ್ ಅದು ಇದೆ.
ಆಂಟಿ ಉಟ್ಕೊಂಡು ಹೋದ್ರು, ನಾನು ಪೇಂಟಿಂಗ್ ಸ್ಯಾರಿ ಕೇಳಿದೆ ಅಂತ. ಇದು ನನಗೆ ಅಂತ ಸೆಲೆಕ್ಟ್ ಮಾಡಿದ್ದಾರೆ. Let me see. ನಾನು ನೋಡಿ, ನಾನು ವೆಡ್ನೆಸ್ಡೇ ಇಂಟರ್ನಲ್ಸ್ ಉಟ್ಕೊಂಡು sareeshopping ಬಂದಿದ್ದೀನಿ. ಏನಮ್ಮ?
ಎಲ್ಲೋ ಬಾರ್ಡ್ರು ಎಲ್ಲೋ ಅದು ಹಾಂ.
ಬೇಡ, ನಂಗೆ ಇದೇ ಇಷ್ಟ ಆಯಿತು. ಆ್ಯಕ್ಚುಲಿ ಇದೇ ಚೆನ್ನಾಗಿದೆ.
ಇದೆಲ್ಲ ಅಂತ ನೋಡಿ, ಇದು ಕಲರ್ ಇದೆ ಅಲ್ಲ ಅಂತ. ಗೋಲ್ಡ್ ಇರ್ಲಿ ಬಿಡು, ತೋರ್ಸಪ್ಪ.
ಇದು ಓವರ್ ಆಗ್ಬಿಡುತ್ತೆ, ಬೇಡ. ನೋಡಿ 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 ಸಾಕಾಯ್ತು. ಇವ್ರದ್ದು ಈ ಕಾಲಕ್ಕೆ ಮುಗಿಯಲ್ಲ. ನಂಗೆ ಹೊಟ್ಟೆ ಬೇರೆ ಹಸಿತಾ ಇದೆ. ಅದಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಹಿಂಗೆ ಆಟ ಆಡ್ತಾ ಇದ್ದೀನಿ ಇದ್ರ ಜೊತೆ. Hi lady, hi. Shake hand ಕೊಡ್ತಿದ್ದಾರೆ. Nice meeting you. Time ಎಷ್ಟು ಅಂದೆ? ಎಷ್ಟಮ್ಮ ಟೈಮು ಮೊಮ್ಮ?
ಹ್ಞೂ, 2 ಗಂಟೆಪ್ಪ.
ಟೈಮ್ ಎಷ್ಟು? ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ವಮ್ಮ ನಾವು?
10 ಗಂಟೆಗೆ ಬಂದ್ವಿ.
ಒಂದು ನಿಮಿಷ ಆದರೂ ಬ್ರೇಕ್ ಕೊಟ್ಟಿದ್ದೀರ? ಬರೀ ಸೀರೆ ನೋಡೋದೆ ನಿಮ್ಮದು.
ನೋ, ಸೀರೆ ವಿಚಾರದಲ್ಲಿ ಬ್ರೇಕೇ ಇಲ್ಲಪ್ಪ.
ಆಯಿತು, ಬೈ. ನಂಗೆ ಇದೊಂದೇ ಗತಿ. ಇವಾಗ ಇದು ಮಾಡಿದ್ನಲ್ಲ, ಬಿಲ್ಲಿಂಗ್ ಮಾಡಿಸಿದ್ವಿ. ಇವಾಗ ಸೆಲೆಕ್ಟ್ ಮಾಡಿರೋದನ್ನ ಇವಾಗ ಊಟಕ್ಕೆ ಹೋಗ್ಬೇಕು ಅಂತ ಇದ್ವಿ. ಆ್ಯಂಡ್ ಊಟಕ್ಕಿಂತ ಇನ್ನೂ ಒಂದು ಅಮ್ಮ ಕೆಳಗಡೆ ಸೀರೆಸ್ ನೋಡ್ತೀನಿ, ಸಿಂಪಲ್ ಸ್ಯಾರೀಸ್ ಎಲ್ಲ. ಸೊ ಯಾವ are going. ಇಲ್ಲೂ ತಗೋತಾರ ಅಂತ.
2,500 ತಗೊಂಡ್ರಲ್ಲ ಅಥವಾ 2880 ಬರ್ತದೆ.
ಅದೇ ನೀವು ತಗೊಂಡಿದ್ದೀರಲ್ಲ.
ನನ್ನ ಬಟ್ಟೆನೇ ಬೇರೆ, ಇದು ಬೇರೆ. ಬಟ್ ನೋಡಿ, ಇದು ಚೆನ್ನಾಗಿದೆ. ಇದೆ,
ಹಾಯ್ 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 ಮಾಡು. ನಾನೇನು ಕಳ್ಳಿ ಥರ ಕಾಣಿಸ್ತಾ ಇದ್ದೀನ ನಿಂಗೆ?
ತಡಿ, ತೋರಿಸ್ತೀನಿ, ತಕ್ಕೊಡ್ತೀನಿ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ.
ಛೀ,
ಹಾಂ, ಏನಮ್ಮ?
1680, 1700.
ನೋಡ್ಕೊಂಡು ನೋಡ್ಕೊಂಡು ಕಳ್ದೋಗ್ಬಿಟ್ಟಿದ್ರು. ಇವಾಗ ಹೋಗಿ ಕರ್ಕೊಬಂದೆ. ಕಳ್ದೋಗ್ಬಿಟ್ಟಿದ್ದೀನಿ ಈ ಜನ ಜಂಗುಳಿಗಳ ಮಧ್ಯದಲ್ಲಿ. ಒಂದ್ ಸೆಕೆಂಡ್ ನಾನು ಕಳ್ದೋಗ್ಬಿಟ್ಟೆ ಅನ್ಕೊಂಡೆ.
ಬನ್ನಿ ಬನ್ನಿ.
ಓ, ಫೈನಲಿ ಇನ್ನೊಂದು ಯಾವುದೋ ಒಂದಿತ್ತು.
ಅಮ್ಮ, ಇಲ್ಲೇ ಎಲ್ಲಾರು ಕೆಲ್ಸಕ್ಕೆ ಸೇರ್ಕೊಬಿಡಮ್ಮ ಸುಮ್ಮನೆ. ಅಮ್ಮ, ಅಮ್ಮ, ಇವರು. ನಾನಿವಾಗ ಬಿಲ್ಲಿಂಗ್ ಹೋಗ್ಬಿಟ್ಟು ಬಿಲ್ಲಿಂಗಲ್ಲಿ ಸ್ಯಾರಿ ಇಸ್ಕೊಂಡಿದ್ದೆ ಅಲ್ಲ, ಇವಾಗ ತಗೊಂಡು ಹೋಗೋಣ. ಅಯ್ಯೋ, ಫೋನು ನನ್ನ ಹತ್ರನೇ ಇದೆ. ಇವರೆಲ್ಲೆಲ್ಲ ನೋಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವ್ರು ಒಂದು ಕಡೆ ಇಡ್ಲಿ ಅಂದ್ರೂ ಇಡ್ತಿಲ್ಲ. ಇಲ್ಲೂ ಕಾಣ್ತಿಲ್ಲ ಯಾರು. ಹುಡುಕಾಗಲ್ಲ ನೀ ಈ ಥರ. I'm so frustrated. I'm lost here. ಎಲ್ಲಿ ಕಳ್ದೋಗ್ಬಿಟ್ಟಿದ್ದೀನಿ. ಬಂದ್ಬಿಟ್ಟು ನೋಡ್ಕೊಂಡಿದ್ಯಾ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಮಮ್ಮ, ನನ್ನೇ ಕಳ್ದಾಕ್ಸ್ಬಿಟ್ಟಿದ್ರಲ್ಲ ಮಮ್ಮ. ಇಲ್ಲಿ ನೋಡ್ಕೋದ ಕ್ಲೀನಾಗಿ. ಇಷ್ಟೊತ್ತು ಗಂಟ ಬ್ಯಾಗ್ನ ನೋಡ್ಕೊಳಕ್ಕೆ ವಾಚ್ಮ್ಯಾನ್ ಆಗ್ಬಿಟ್ಟಿದೆ, ಕಳ್ದೋಗ್ಬಿಟ್ಟು.
ಇದೆಯಾ ನೋಡ್ಕೊಳ್ಳಿ ಕರೆಕ್ಟಾಗಿ ಎಲ್ಲ.
ಅಮ್ಮ, ಇವಾಗ ಯಾವ್ದು ತಗೊಂಡ್ ಬಂದ್ರಿ?
ಪೊಲೀಸ್ ಇದೆ ಈಗ. ಹಾಂ, ಫ್ಯಾನ್ಸಿ ಸೀರೆ.
ಓಕೆ.
ಖುಷಿ ಇದೆ ಕಣೆ ಅರಮನೆ. ನಾನು ಚಿಕ್ಕಳಾಗಿದೆ ಹೋದಾಗ ಬಂದಾಗೆಲ್ಲ ತೋರಿಸ್ತಿರ್ತೀನಿ ನಿಮಗೆ.
ಅಮ್ಮ, ನಂಗೆ ಗೊತ್ತೇ ಇರಲಿಲ್ಲ ಮಮ್ಮ. ನಂಗೆ ಗೊತ್ತೇ ಇರಲಿಲ್ಲ ಇದು ಅರಮನೆ ಅಂತ.
ಮಗಳೇ, ಇದು ರಾಜರು ಆಳ್ತಿದ್ದಂಥ ಮನೆ, ಅರಮನೆ, ಅರಸನ ಮನೆ, ಅರಮನೆ.
ನಂಗೆ ಗೊತ್ತೇ ಇರಲಿಲ್ಲ ಅಮ್ಮ. ಓಕೆ.
ಯಾವ ಸಂಧಿ?
ಅರಮನೆಗಾರ ಹೋಗಿ ಬಂದು ಈ ಗಾಡಿಯಲ್ಲಿ ಕೂತ್ಕೊ ತಿನ್ನೋಕ್ಕಾಗ್ದ ನಾಲ್ಕು ಜನ.
ಯಾವ ಸಂಡೆ ಅಮ್ಮ? ಯಾವ್ದಮ್ಮ ಸಂಡೇ? ಮರ್ತೋಗಿದೆ ನಾನು. ಮೊದಲೆಲ್ಲ ಹೇಳ್ತಿದ್ದೆ. I was so good.
Sugar ಬೇಕಾ? ಖುಷಿ ಬೇಕಾ? ಶುಗರ್ ಒಂದು ಸ್ವಲ್ಪ ಶುಗರ್. ನನಗಲ್ಲ, ಇವ್ರಿಗೆ.
ನೆಲ್ಲ ಓಡಾಡ್ಕೊಂಡು ಹಂಗೆ ಸ್ನ್ಯಾಕ್ಸ್ ತಿನ್ನೋಣ ಅಂತ.
ಆ್ಯಂಡ್ ಫೈನಲಿ ಮನೆ ಕಡೆ ಹೊರಟ್ವಿ. ಬಾಯ್ ಬಾಯ್.